Stock market updates in Kannada YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತಿದ್ದೀನಿ, ಈ ವಿಡಿಯೋ ಕೇವಲ ಎಜುಕೇಷನಲ್ ಪರ್ಪಸ್ಗಾಗಿ ಮಾತ್ರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರತಿದಿನ ಎಫ್ I I ಮತ್ತು D I buying and selling activities ಅನ್ನು ಹೇಗೆ ಚೆಕ್ ಮಾಡುವುದು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಓಪನ್ ಮಾಡಿ F I I D I data today ಅಂತ ಟೈಪ್ ಮಾಡ್ತೀನಿ. ಈ ಡಾಟಾವನ್ನು ನಾವು ಸಾಮಾನ್ಯವಾಗಿ ಪ್ರತಿದಿನ ಆರು ಮೂವತ್ತರ ನಂತರ ಚೆಕ್ ಮಾಡಿದ್ರೆ ಈ ಡಾಟಾ ಅಪ್ಡೇಟ್ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಚೆಕ್ ಮಾಡಿದ್ರೆ ಈ ಡಾಟಾ ನಮಗೆ ಸಿಗೋದಿಲ್ಲ. ಈ ಡಾಟಾವನ್ನು ಚೆಕ್ ಮಾಡಲು ತುಂಬಾನೇ ವೆಬ್ಸೈಟ್ಗಳಿದೆ. ಆದರೆ ನಾನು ಇವತ್ತು ಒಂದು ಎರಡು ವೆಬ್ಸೈಟ್ ಓಪನ್ ಮಾಡಿ ಯಾವ ರೀತಿ ಚೆಕ್ ಮಾಡೋದು ಅಂತ ನೋಡಿಸ್ತೀನಿ. ಇವತ್ತಿನ ಡಿ ಐ ಮತ್ತು ಎಫ್ ಐ ಡಾಟಾ ಇಲ್ಲಿ ಅಪ್ಡೇಟ್ ಆಗಿದೆ. ಮೊದಲನೇ ರೋ ಅಲ್ಲಿ ಡಿ ಐ ಡಾಟಾ ಅಪ್ಡೇಟ್ ಆಗಿದೆ. ಇವತ್ತು ಡಿ ಐ ಕಡೆಯಿಂದ ಹದಿನೈದು ಸಾವಿರ ಕೋಟಿ ಬೈಯಿಂಗ್ ಬಂದಿದೆ. ಮತ್ತೆ ನಂತರ ಸೆಲ್ಲಿಂಗ್ ನೋಡೋದಾದ್ರೆ ಡಿ ಐ ಕಡೆಯಿಂದ ಹದಿನೈದು ಸಾವಿರದ ನಾನ್ನೂರ ಮೂವತ್ತ್ ಮೂರು ಕೋಟಿ ಸೆಲ್ಲಿಂಗ್ ಆಗಿದೆ. ಒಟ್ಟಾರೆಯಾಗಿ ಡಿ ಐ ಕಡೆಯಿಂದ ಇವತ್ತು ನೆಟ್ ಸೆಲ್ಲಿಂಗ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಡಿ ಐ ಕಡೆಯಿಂದ ನಾನ್ನೂರ ಮೂವತ್ತು ಕೋಟಿ ನೆಟ್ ಸೆಲ್ಲಿಂಗ್ ಆಗಿದೆ ಇವತ್ತು. ನಂತರ ಎಫ್ ಐ ಎಸ್ ನ ಬೈಯಿಂಗ್ ನೋಡೋದಾದ್ರೆ ಹದಿನೆಂಟು ಸಾವಿರದ ನೂರ ಐದು ಕೋಟಿ ಬೈಯಿಂಗ್ ಮಾಡಿದರೆ, ಸೆಲ್ಲಿಂಗ್ ನೋಡಬಹುದು ಹದಿನೇಳು ಸಾವಿರದ ಇನ್ನೂರ ತೊಂಬತ್ತಾರು ಕೋಟಿ ಸೆಲ್ಲಿಂಗ್ ಮಾಡಿದ್ದಾರೆ. ಆದರೆ ಇವತ್ತು ಎಫ್ ಐ ಎಸ್ ಕಡೆಯಿಂದ ಬೈಯಿಂಗ್ ನೋಡ್ಲಿಕ್ಕೆ ನಮಗೆ ಸಿಗ್ತಾ ಇದೆ. ಎಫ್ ಐ ಎಸ್ ಇವತ್ತು ಎಂಟುನೂರ ಒಂಬತ್ತು ಕೋಟಿ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಈ ವೆಬ್ಸೈಟ್ ಒಂದು ಈ ರೀತಿ ಚೆಕ್ ಮಾಡಬಹುದು. ನಂತರ ಸೆಕೆಂಡ್ ವೆಬ್ಸೈಟ್ಗೆ ಹೋಗ್ತಾ ಇದ್ದೀನಿ. ಇದು money control website. Money control ವೆಬ್ಸೈಟ್ಗೆ ಬಂದು ಇಲ್ಲಿ ಮಾರ್ಕೆಟ್ಸ್ ನ ಮಾರ್ಕೆಟ್ಸ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೋಡ್ಬೋದು F I I D I activity ಅಂತ ಒಂದು ಸೆಕ್ಷನ್ ಇದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಸೇಮ್ ಡಾಟಾ ಇಲ್ಲೂ ಕೂಡ ಸಿಗುತ್ತೆ. ಈ ಈ ಕಾಲಮ್ನಲ್ಲಿ F I S buying, selling ಮತ್ತು ನೆಟ್ ಪರ್ಚೇಸ್ ಸೇಲ್ಸ್ ನ ವ್ಯಾಲ್ಯೂ ನೋಡ್ಲಿಕ್ಕೆ ಸಿಗ್ತಾ ಇದೆ. ಈ ಮೂರು ಕಾಲಮ್ಗಳಲ್ಲಿ D I S buying, selling ಮತ್ತು ನೆಟ್ ಪರ್ಚೇಸ್ ಆರ್ ಸೆಲ್ಲಿಂಗ್ ನ ಡಾಟಾ ನೋಡ್ಲಿಕ್ಕೆ ನಮಗೆ ಸಿಗ್ತಾ ಇದೆ. ಇಲ್ಲಿ ನೋಡಬಹುದು, ಫಸ್ಟ್ ಫೆಬ್ರವರಿಯಿಂದ ಫೋರ್ತ್ ಫೆಬ್ರವರಿ ತನಕ ಈ ಟೇಬಲ್ ನಲ್ಲಿ ನಮಗೆ ಡಾಟಾ ಅವೈಲಬಲ್ ಇದೆ. ಮತ್ತೆ ಇನ್ನೂ ಸ್ವಲ್ಪ ಡೌನ್ ಅಲ್ಲಿ ಬಂದ್ರೆ ನೀವು ಬೇರೆ ಮಂತ್ ಅಥವಾ ಬೇರೆ ವರ್ಷದ ಡಾಟಾ ಚೆಕ್ ಮಾಡ್ಬೇಕ ಅಂದ್ರೆ ಕೂಡ ಈ ವೆಬ್ಸೈಟ್ ನಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಓಕೆ ಗೆಳೆಯರೇ, ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ.